ಮಣಿ ಊರು ಅಂದ್ರೆ ಅದು ಕಣಬರ್ಗಿ ಅಂತ ಮತ್ತೆ ಮತ್ತೆ ಸಾಬೀತು. ಇಲ್ಲಿ ಒಂದ್ ರೀತಿಯಾಗಿರ್ತಕ್ಕಂಥ ಮಿನಿ ಇಂಡಿಯಾ, ಮಿನಿ ಭಾರತವನ್ನ, ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಸಮಪ್ರೀತಿಯಿಂದ, ಎಲ್ಲರೂ ಸಾರ್ವಭೌಮತೆಯಿಂದ, ಸೌಹಾರ್ದತೆಯಿಂದ ನಿಜವಾದ ಭಾರತೀಯರು ಎನ್ನುವ ಸಂದೇಶವನ್ನು ಸದಾ ಕೊಡ್ತಾ ಇರೋದು ಕಣಬರ್ಗಿಯ ಎಲ್ಲ ಊರಿನ ಜನರು. ಒಂದು ಶಿಕ್ಷಣ ಸಂಸ್ಥೆ ಯಶಸ್ವಿ ಆಗ್ಬೇಕಪ್ಪ ಅಂತಂದ್ರ ಬಾಲಕ, ಪಾಲಕ, ಶಿಕ್ಷಕ, ಹೌದಾ? ಒಂದು ಶಿಕ್ಷಣ ಸಂಸ್ಥೆ ಯಶಸ್ವಿ ಆಗ್ಬೇಕಪ್ಪ ಅಂತಂದ್ರ ಶಿಕ್ಷಕ, ಬಾಲಕ, ಪಾಲಕ, ಅಭಿವೃದ್ಧಿಗೆ ಸಹಾಯ ನೀಡೋರು ಶಾಸಕ, ಏನೇ ಬರ್ಲಿ ನಾವು ನಿಮ್ ಜೊತೆಗೆ ಇರ್ತೀವಿ ಅನ್ನೋರೇ ಕಣಬರ್ಗಿಯ ನಾಗರಿಕ. ಶಿಕ್ಷಕ, ಬಾಲಕ, ಪಾಲಕ, ಶಾಸಕ ಮತ್ತು ನಾಗರಿಕರ ಒಂದು ಸಹಕಾರದ ಮಧ್ಯದಲ್ಲಿ ನಿಮ್ಮ ಪ್ರೀತಿಯ ಮಕ್ಕಳ ಈ ತರನಾಗಿರ್ತಕ್ಕಂಥ ಡಾನ್ಸ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇದುವರೆಗೂ ನಾನು ಯಾವುದೇ ಗೌರ್ಮೆಂಟ್ ಸ್ಕೂಲಿನ ಆವರಣದಲ್ಲಿ ನೋಡಲಿಲ್ಲ. ಯಾವುದಕ್ಕೂ ಒಂದು ಹೆಜ್ಜೆ ಮುಂದು, ಯಾವುದಕ್ಕೂ ಒಂದು ಹೆಜ್ಜೆ ಯಾವಾಗಲೂ ಶ್ರೇಷ್ಠ, ಯಾವುದಕ್ಕೂ ಮಾದರಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ
ಕಣಬರ್ಗಿ.
ಹೀಗಾಗಿ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಮಗುವಿನ ಆ ಮಾತು, ಆ ಡಾನ್ಸು, ಒಟ್ಟಾರೆ ಇರ್ತಕ್ಕಂಥ ಆ ವೇಷಭೂಷಣ ಇವೆಲ್ಲ ನೋಡ್ಬೇಕಾದ್ರೆ ಸಂಡೇ ಮಂಡೇ ಮತ್ತ ಬರ್ತಾ ಹೊಕ್ಕ, ಸಂಡೇ ಮಂಡೇ ಮತ್ತ ಮತ್ತ ಬರ್ತಾ ಹೊಕ್ಕಾವ್. ಅದು ಬಂದು ಹೋಗೋದ್ರ ಮಧ್ಯದಲ್ಲಿ ಆನ್ಯುವಲ್ ಡೇ ಯಾವಾಗಲೂ ನೆನಪು ಬರ್ತಾವು, ಯಾವಾಗಲೂ ನೆನಪು ಬರ್ತಾವು, ಯಾವಾಗ ನೆನಪು ಬರ್ತಾವು. ಅವಕಾಶ ಒಂದು ಸರ್, ಎಲ್ಲಿ ಒಳಗಾಗ್ಲಿ. ನಮಸ್ಕಾರ.